ಹಂಗ್ಯಾಕೆ ವಿಠಲ್ ಮಾಮ ಲಾಡ್ಗೆ.
ಹಾ ಹಾ
ಆ ಹಂಗ್ಯಾಕ ಯವ್ವ?
ಏ ತಂಗಿ, ನೀ ಹೆಂಗ ನನ್ನ ಹಿಂದ್ ಗಿಲಾಸ್ ಹಿಡ್ದೀನಿ.
ಹಾ. ಯಾಕೆ ಹಾಲು ಬರ್ತಾವ? ವಿಠಲ್ ಮಾಮ ಲಾಡ್ಗೆ.
ಹೌದು. ಹಾ ಹಾ.
ಹಾ.
ಏಯ್ ಜಲ್ವರ್ಸ್ಕೊರಂಡಿ.
ಓ ಏ ಜಲ ವರ್ಷ ರಂಡಿ ಎತ್ ನೋಡಕಿ. ಆ ಕಟ್ಟಿ ಮ್ಯಾಲ ಕರ.
ಕತ್ತಿ ಮ್ಯಾಕರ.
ಬಿಡಿ ಬ್ಯಾಡ.
ಕಬಡ್ಡಿ.
ಖೋ ಖೋ ಕಬಡ್ಡಿ ಕಬಡ್ಡಿ ಕಬಡ್ಡಿ. ಕೊರೆ ಕೊರಿ ಬನ್ನಿ ಕೊರಿ.
ಆಹಾ.
ಆ ಕೊರ್ಯಾ ಕೊರಿ ಬನ್ನಿ ಕೊರಿ.
ಯಯ್ಯವ್ವ, ನಾವ್ ಅಲ್ಲಿ ನಾ ಬಾಜುಕ್ ಹೊಕ್ಕಿನಿ.
ಬೇಡ ಬಾ, ಅದೇನ್ ಸುಚ್ಚಲ್ಲ.
ಹಾ.
ಕೊರ್ಯಾ ಕೊರಿ ಇಂಗಳ ಕೊರಿ.
ಯಯ್ಯವ್ವ.
ನನಗ ಗಂಡನ ಹೆಸರು ಕೇಳ್ದ ಇವನು ಕುಂಡ್ಯಾಗ ಜಾಲಿ ಕೊರಿ.
ಯಯ್ಯವ್ವ. ತಂಗಿ, ಬ್ಯಾಡ ತಂಗಿ, ಇದನ್ನು ಚಲೋ ಇಲ್ಲ.
ಚಲೋ ಐತಿಲ್ಲ? ನಮ್ಮ ಮಾಮ ಲೈಕ್ ಆಗಲಿದ.
ನಿಮ್ಮ ಮಾಮಾಗ ಲೈಕ್ ಆಗಿಲ್ಲ.
ಇನ್ನೊಂದು ಇನ್ನೊಂದು ಹೇಳ.
ಚಲೋದೊಂದು ವಡಪ ಹೇಳು. ಹಾ.
ಆ ಒಲಿ ಮ್ಯಾಗ ಒಲಿ.
ಏಯ್ ಸೊಂಟ ಅಳಗಡ್ಸ್ಬೇಡ.
ಯಾಕ? ಏ ಕಣ್ರೆ ಮುಚ್ಚ ಸೊಂಟ ಇಟ್ ನೋಡತ್ತಿ ಅಪ್ಪ, ನನ್ನ ಗಂಡ ಇಲ್ಲೇ ಕೂತಾನ.
ಒಲಿ ಮ್ಯಾಗ ಹಿಂಗೆ ಹಿಂಗಿರ್ತದೇನು ಒಲಿ ಮ್ಯಾಗ ಒಲಿ ಹಿಂಗ?
ಇಲ್ಲ.
ಹಾ.
ನಮ್ ಕಡೆ ಪದ್ಧತಿ ಹೇಳ್ತೀನಿ ನಾ. ಐಗಿಳಿ ಯಾಕೆ ಪದ್ಧತಿ ನಮ್ದು ಹಿಂಗೈತಿ.
ಯವ್ವ, ನೀವ್ ಹಿಂಗೆ ಮಾಡ್ತೀರೇನು ಒಲಿ ಮ್ಯಾಗ ಒಲಿ?
ಅಯ್ಯ, ಅವ್ರ್ಯಾಕೆ ಒಲಿ ಮೇಲೆ ಒಲಿ ಮಾಡ್ತಾರೆ? ಮಾಮ ಬರ್ತಾರ ಹಂಗ ಮಾರ. ಆ ಒಲಿ ಮ್ಯಾಗ ಒಲಿ, ಇಲಿ ಮ್ಯಾಗಿಲಿ.
ಯವ್ವ, ಎಲಿ ಮ್ಯಾಗ ಎಲಿ.
ಹಾ.
ಹಾ.
ನಮ್ಮಲ್ಲಿ ಗುದ್ನ್ಯಾಗ ಅದಾವ ಇಲಿಗಳು ಮನ್ಯಾಗ. ನನ್ನ ಗಂಡನ ಹೆಸರು ಕೇಳದ ಅವನ ಬಾಯಾಗ ನಾನು ಎಡ್ಡು ಮಲಿ
ಯಯ್ಯವ್ವ.
ಕೂತ ನನ್ನ ಹಾಟ್ಯ.
ತಂಗಿ.
ಆ ಚಲೋ ಐತಿಲ್ಲ?
ಹಾ, ಇಲ್ಲ ತಂಗಿ, ಇದನ್ನು ಚಲೋ ಇಲ್ಲ.
ಹಾ.
ನಾಲ್ಕು ಮಂದಿ ಕೂತಾರ ತಂಗಿ.
ಹಾ.
ಚಲೋದೊಂದ್ ವಡಪ ಹೇಳು. ಆ ಕಡೆ ನಮ್ ಗಾಯಕ ಹಾಡಕಿ ಬಾಯಿ. ಹಾ, ಮಾಮನಂತೆ ಹೋಗು, ಒಂದ್ ಚಲೋ ವಡಪ ಹೇಳು ಅಲ್ಲೇ.
ಚಲೋ ಹೇಳ್ತೀನಿ, ಇನ್ನೊಂದು ಹೇಳ್ತಾನ, ಚಂದ ಕೇಳ.
ಹಾ.
ಆ
ಹಾ.
ಪುಡಿಯಾಗ ಪುಡಿ ಚಾ ಪುಡಿ ಮಾಮ ಕೇಳ.
ಏ ಸರಿ ಸರಿ.
ಎಲ್ಲಿ ಹೊಂಟ ಯಾರು ಗೊತ್ತಿವ?
ಏ ಹೇಳ್ ತಂಗಿ.
ಹೇಳ.
ಹಾ.
ಪುಡಿಯಾಗ ಪುಡಿ ಚಾ ಪುಡಿ.
ಏಯವ್ವ, ನನಗ್ ಪುಡಿ ಗಿಡಿ ಹಾಕಿಂತೀನಿ, ಅದಕ್ಕೆ ಓಡ್ ಬಂದಿನ.
ಇಲ್ಲಿ ಬಾ. ಪುಡಿಯಾಗ ಪುಡಿ ನಿರ್ಮಾ ಪುಡಿ.
ಹೌದಲ್ಲ, ಒಗ್ಯಾಣ ಒಗ್ಯಾಕ ಕೊಡ್ರಿ
ನಾನು ಗಂಡನ ಹೆಸರು ಕೇಳ್ದಾರ ಇವನು ಕೊಂಡ್ಯಾ ಕಾರ್ ಪುಡಿ.
ಅದಕ್ಕೆ ನಾ ಈ ಕಡೆ ಓಡ್ ಬಂದೀನಿ. ನನಗೆ ಖಾರ ಪುಡಿ ತುಂಬ್ತಿದ್ರಕಿ.
ಇಲ್ಲವ ನನ್ನ ರಾಜ್ಯಾಗ ಇದು ಚಲೋ ಇಲ್ಲ.
ಇದನ್ನು ಚಲೋ ಇಲ್ಲ ತಂಗಿ.
ಸರಿನೇ ಇಲ್ಲ ಒಟ್ಟ.
ನಾಲ್ಕು ಮಂದಿ ಕೂತಾರ, ಎಂತದ್ ಒಡಪ್ ಹೇಳಬೇಕು? ನೀ ಖಾರ ಪುಡಿ ಅಂತ, ಇಂಗಳ ಊಟ ಅಂತ ಯಾವ.
ಏ ಎಲ್ಲ ಬೇಡ, ಸರಿ ಇಲ್ಲ, ಹೇಳ್ತ ನೋಡಿ ಈಗ.
ಹಾ ಹಾ.
ಆ
ನಿಮ್ಮ ಮಾಮ ಎದ್ದು ಹೊಂಟ ನೋಡ ಕಣೆ.
ಪ್ರೀತಿಯ ನೆನಪು ಮನ ತುಂಬೈತಿ.
ಪ್ರೀತಿಯ ನೆನಪು ಮನ ತುಂಬೈತಿ, ನಿನ್ನ ಪ್ರೀತಿ ಮುದುಕ ನನ್ನ ಕಾಡೈತಿ,
ಮನೆ ತುಂಬೈತೆ ಐತೆ ಪ್ರೀತಿ ನನ್ನ ಕಾಡೆ.
ನಿನ್ನ ಪ್ರೀತಿ ನನ್ನ ಕಾಡೈತಿ.
ಏ ಏ ಏನಾರು ಹೊಡೆದಿತ್ತಂತೀನಿ ಹೇಳು. ಏ
ಸುಳ್ಳಲ್ಲ ಮುದುಕ ಪ್ರೀತಿ. ಯವ್ವ
ಏ ಗಲ್ಲ ಗಿಲ್ಲ ಕಡ್ದಾನಂತಿನ.
ಹ್ಞೂ, ನಾ ನನ್ನ ಮುದುಕೈತೆ ಹಂಬಲೆ ಬರ ಗಲ್ಲ ಹಿಡಿದು ಕಡಿತೇನೆ ನಾವು.
ಏ ತೊಡೆ ಮ್ಯಾಗ ಕುಂದ್ರಕ್ ಹೋಗ್ಬೇಡ, ಡಬ್ ಅಂತಿತ್ತೇನಾರು.
ಯವ್ವ ಇದು ಬೇಡ, ಸುಮ್ಮನೆ ಸಬಕ ವಾಜ್ಯ ಆಗೋದು ಬೇಡ. ಹಾ, ಸಬಕ್ ವಾಜ್ಯ ಅಂದ್ರೆ ಮತ್ತ ಸರಿ ಅನ್ಸಲ್ಲ.
ಹಾ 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 ಹೇಳ.
ಹೇಳ್ತೀನಿ ನೋಡ್ನ. ವಿಠೋಬ ಮಾಮ ಲಾಡಿ, I love you Vithoba ಮಾಮ.
ಹಾ ಏ ಪೋರಿಗಳ ನನ್ ಚೇಲಗಳು ಬರ್ರಿ ಹೊರಗ.
ಆಗ ಬರ್ತಾರೆ ನೀ, ಈಗ ಬರ್ತಾರೆ ನೀ, ಆಗ ಬರ್ತಾರೆ ನೀ, ಈಗ ಬರ್ತಾರೆ ನೀ.
ಹಾ ಹಾ ಹೋ ಹೋ
ನಮ್ಮ ಐಗಳು ಊರು ಕೆರೆ ನೋಡು, ನಮ್ಮ ಐಗಳು ಊರು ಕೆರೆ ನೋಡಿ, ಕೆರೆಯಾಗ ನೀರ್ ನೋಡು,
ಹೌದಲ್ಲ. ಹಾ ನೀರೊಳಗೆ ಏನೂ ಇಲ್ಲ.
ಮೀನ್ ಅದಾವಲ್ಲ.
ಅದಾವ.
ನಮ್ಮ ಐಗಳು ಊರು ಕೆರೆ ನೋಡು, ಕೆರೆಯಾಗ ನೀರ್ ನೋಡು, ನೀರ್ ತುಂಬು ಬಾಲ್ಯಾರ ನೋಡು, ಬಾಲ್ಯಾರ ತಲೆ ಮೇಲೆ ಕೊಡ ನೋಡು.
ಹಾ ಹೋ ಹೌದಲ್ಲ. ಏ ತಳಗಿಳಿ, ಏ ತಳಗಿಳಿಸು.
ಓ ಏ ಇಡೀ ಹುಚ್ಚನ ಅಂತ ಇಳಿಸ್ರವ.
ಏ ಏ ಹಿಡ್ದಾಗೇರೇನ?
ಆಗ ಬರ್ತಾರ ನೀ, ಈಗ ಬರ್ತಾರ ನೀ.
ಹಾ ಹೋ
ಮಾಮ ಪ್ಯಾಂಟ್ ಗಚ್ಚಾಗೋ ತಳ ಬರತೈತಿ.
ಬಾಲ್ತಣ್ಣ ಮಾಮನ್ ಪ್ಯಾಂಟ್.
ಹಾ, ಆಗ ಬರ್ತಾರ ನೀ, ಈಗ ಬರ್ತಾರ ನೀ, ಆಗ ಬರ್ತಾರ ನೀ, ಈಗ ಬರ್ತಾರ ನೀ.
ಹಾ ಹೋ ಹೌದಲ್ಲ.
ನಮ್ಮ ಐ ಊರು ಕೆರೆ ನೋಡ, ಮತ್ತ ನಮ್ಮ ಯಾವ ಬಾಯ್ದ ಎಂಕಂಚಿ ಊರು ಕೆರೆ ನೋಡ, ಕೆರೆ ನೀರ್ ನೋಡ, ನೀರ್ ತುಂಬು ಎಲ್ಲ ಬಾಲ್ಯ ನೋಡು, ಬಾಲ್ಯರ ತಲೆ ಮೇಲೆ ಕೊಡ ನೋಡು, ಕೊಡದ ಮೇಲೆ ಕೈ ನೋಡು, ಕೈ ಮೇಲೆ ಬಳಿ ನೋಡು, ಬಳಿ ಮ್ಯಾಲ ಚಿಕ್ಕಿ ನೋಡು, ಚಿಕ್ಕಿ ನೋಡು ಲೆಕ್ಕ ಮಾಡ್ತಾರ.
ಹಾ ಹೆಂಕಂಚ ವಾ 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 ವಾ. ಹಾ
ವಿಠಲ್ ಬಾಬಾ ಲಾಡಿ
ಜಯವ್ವ ಮನೆ ಮೇಲೆ ಅಡ್ಡು ಪುಟ.
ತುಪ್ಪ. ಹಾ, ಅವರ ಜೈಕಲ್ ಅನ್ಕೊಂಡು ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಒಂದೂರ ಐವತ್ತು.
ಹಾ ಚಪ್ಪಾಳೆ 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 ಜೋರಾಗಿ.
ಅವರಿಗೂ ಕೂಡ ಪಾರ್ವತಿ ಪರಮೇಶ್ವರ, ಚನ್ನ ಬಸವೇಶ್ವರ, ಗವಿಸಿದ್ದೇಶ್ವರ, ಹುಲ್ಜಂತಿ ಮಾಳಿಂಗರಾಯ, ಬೀರೇಶ್ವರ, ಇಲಂ ತಾಯಿ, ತಂಗಿ ಮಾತಂಗಿ, ಮೇಲೂಪು ಕರೆವ, ಜೋಗುಳ ಸತ್ಯವ, ಕಣ್ ಪರಶುರಾಮ ಜಮದಗ್ನಿ, ಇವರೆಲ್ಲರೂ ಹತ್ತು ಕೈಲಿ ಕಾಪಲೆ ಅಂತ ಅವ್ರು ಬಂದು ಕಣಕ್ ಬೇಡ ಅಂತ ತಾಯಿಯಲ್ಲಿ ಬೇಡಿಕೆಯದು.
ಹಾ ಹಾ ಶರಣಮ್ಮ ವಂದನ ಬರ್ರಿ, ಚಾ ತಗೊಂಡ್ ಬರ್ರಿ ಚಾ. ಎರಡ್ ತಾಸ ಐತಿ ಹೇಳಿ. ಕರಿ ಚಾ ಕರಿ ಚಾ.
ಕರಟಿ.
ಶಾಂತ ಬಾಬಾ ನೀ ಕಡಿ ಬಾ, ಎಲೆನ ತುರಿಸ್ಕೊಂಡ್ ತಿಂದ್ರಿ.
ಹಸಿ ಹಾಲ ಬಿಸಿ ಶಾವಂಗಿ, ಹಸಿ ಹಾಲ ಬಿಸಿ ಶಾವಂಗಿ, ಸಕ್ರಿ ಹಾಕ್ಲಿಕ್ಕೆ ನಕ್ರಿ ಮಾಡ್ತಾರ ಮಾರುತಿ ಮಾಮ ಗಿಡದಿ ಸಾಕಿನೆ.
ಹಾ ಹಾಲು ಹೊಡೆದೋಕಾರ. ಹಾ ಚಪ್ಪಾಳೆ ಚಪ್ಪಾಳೆ, ನಕ್ಕ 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 ಮಾಮ ನಕ್ಕ.
ಪೋಸ್ ಕೊಟ್ಟ ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟಿಲ್ಲೋ.
ಹಾ ಕೊಟ್ಟಾನ, ಪೋಸ್ ಕೊಟ್ಟಾನ.
ಆರಾಧ್ಯ ಕಲ್ಕೊಂಡು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಕೊಟ್ಟಂತ ಮಾಡಿದ್ರೆ ಎಲ್ಲ ತಾಯಿ ಬಂದ್ ಕಡೆ ಬೈಲ್ ಮಾಲೆ ಅಂತ ತಾಯಿಯಲ್ಲಿ ಬೇಡಿಕೆ. ಅದು ಚಪ್ಪಲಿ ಹೊಡಿತಿರೋ ಗಂಡ ಮನೆಗೆ ಓಡಿ ಹೋಗ್ಲಿ.
ತಂಗಿ, ಬರೇ ಈ ಕಡೆ ಮಾಮಗಳ ಕಡೆನೆ ಹೊಕ್ಕಿದಿ, ಈ ಕಡೆ ಮಾಮಗಳ ಕಡೆ ಹೊಟ್ಟೆ ಹೋಗಲಾಗಿದೆ.
ಓ ಓ. ಯಾವ ಇಲ್ಲಿ ಕೂತಾರ ಅಟ್ಟ ಮಾಮಗಳು ಅದಾರ.
ವಾ. ಹಾ.
ಈ ಕಡೆ ಎಲ್ಲ ಅಪ್ಪ ಪಕ್ಕ ಅಕ್ಕ ಪಕ್ಕ ಪಕ್ಕ ನಿದ್ದೆ ಮಾಡ್ತಾರ ಅವ್ರು.
ಹಾ.
ಈ ಕಡೆ ಮಾಮಗಳಂತ್ರ ನನ್ನ ರಾಜ ನೋಡಿ ಹೆಂಗ್ ಬಾಯ್ತಾರ ನೋಡತ್ ನನ್ನ.
ಹಾ. ಹಾ, ಕೊಡ್ರಿ, ಚಾ ಕೊಡ್ರಿ, ಚಾ ಕೊಡ್ರಿ.
ಅದೇ ರೀತಿ ಯಂಕಚಿ ಗ್ರಾಮದಲ್ಲಿ ಈ ಹೆಂಗ್ ಶಾಂತಿ ರೀತಿ ಕೂತಿ ನೋಡು, ಅದೇ ರೀತಿ ಶಾಂತಿ ರೀತಿ ಕುಂತ್ ಕೇಳಂತ ನನ್ನ ಮನವಿ.
ಹಾ ಹಾ. ಹಾ. ಹಾ.
ಮತ್ ನಡಬರ್ಕಿಲ್ ದಾರಿ ಬಿಡ್ರಿ.
ಈ ಕೊಡಾಡ್ತಾರಿವ ನಡ್ಬರ್ಕಿನ್ ದಾರಿ ಬಿಡ್ರಿ, ದಾರಿ ಬಿಟ್ಕಸಿ ಕುಂದರಿ ಎಲ್ಲರೂ.
ಪೂರಾ ಸರಿ, ನಿಮ್ ಕೈ ಮುಗಿದು ಹೇಳ್ತೀನಿ, ಪೂರಾ ಸರಿ. ಯಾಕೆ ಕೊಡ ಓಡಾಡ್ತಾರ.
ತಮ್ಮ ತಮ್ಮ ಜಾಗ ಮ್ಯಾಗ ಕುಂದರಿ. ಉಚ್ಚಿ ಪುಚ್ಚಿ ಬಂತಂದ್ರ ಒಯ್ದು ಬರ್ರಿ, ಹೋಳಿ ಬಂದ ಅಲ್ಲೇ ಕುಂದರಿ.